ಇತಿಹಾಸ ಇದೆ ಬ್ಯಾಲೆಟ್ ಪೇಪರ್. ಆಮೇಲೆ ಅನುಮಾನ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾವುದ್ರ ಮೇಲೆ? ಇವಿ ಮೇಲೆ ಅನುಮಾನಗಳು ಸ್ಟಾರ್ಟ್ ಆಗಿದೆ. ಮನುಷ್ಯನಿಗೆ ಅನುಮಾನನೇ ದೊಡ್ಡ ಕಾಯಿಲೆ ಅಂತ ಹೇಳ್ತಾರೆ. ಏನಪ್ಪ, ಈಗಾಗಲೇ ದೇಶಾದ್ಯಂತ ನಮ್ಮ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಪಾಪ ಅವರ ಕುಟುಂಬಕ್ಕೆ ಈ ದೇಶಕ್ಕಾಗಿ ಈ ರೀತಿ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡುತ್ತಾ ಇದು ಬೇಕಾಗಿರಲಿಲ್ಲ. ಅದು ಒಳ್ಳೇದಕ್ಕಾಗಿ ಅವರು ಆರೋಗ್ಯ ಪ್ರಾಣದ ಮೇಲೆ ಇಚ್ಛೆ ಬಿಟ್ಟು ಹೋರಾಟ ಮಾಡ್ತಾ ಇರೋದು ನೋಡಿದ್ರೆ ಇವತ್ತು ದೇಶ ನಾವೆಲ್ಲ ನೋಡ್ಬೇಕು. ಅವರು ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಕಾಲ್ನಡಿಗೆ ಮಾಡಿದ್ದಿರ್ಬೋದು. ಇವತ್ತು ವೋಟ್
ಹೌದು ಸರ್.
ಸೋರೋ ಆಂದೋಲನ ಯಾರ ಕೈ ಆಗ್ತದೆ ಮಾಡಕ್ಕೆ?
ವೋಟ್ ಚೋರಿ.
ವೋಟ್ ಸೋರಿ ಯಾರ ಕೈ ಮಾಡಕ್ಕಾಗ್ತದೆ? ಇವತ್ತು ಬಿಜೆಪಿ ಅವರು ಮಾಡಬಾರ್ದೆಲ್ಲ ಮಾಡಿದ್ದಾರೆ. ಅದರಲ್ಲಿ ಅದೆಲ್ಲ ಮಾಹಿತಿಗಳು ತಗೊಂಡೆ ಅವರು ಕೂಡ ಇವತ್ತೊಂದು ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿ ಎಷ್ಟು ಸ್ಪಂದನೆ ಸಿಗ್ತಾ ಇದೆ ಆ ಹೋರಾಟಕ್ಕಂದ್ರೆ ಲಕ್ಷಾಂತರ ಜನ, ಸಾವಿರಾರು ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಹುಲ್ ಗಾಂಧಿ ಬೆಂಬಲ ಕೊಡ್ತಾ ಇದ್ದಾರೆ. ನಾವೆಲ್ಲ ಇದೆಲ್ಲ ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಬ್ಯಾಲೆಟ್ ಪೇಪರ್ ಅಂತಂದ್ರೆ ಲೋಕಲ್ ಬಾಡಿ ಎಲೆಕ್ಷನ್ಗೆ, ಅದು ಲೋಕಲ್ ಬಾಡಿ ಎಲೆಕ್ಷನ್ಗೆ ಸಂಬಂಧಪಟ್ಟಿದ್ದು ಅಂತೇಳಿ ಹೇಳಿದ್ದಾರೆ. ಅದ್ರ ಬಗ್ಗೆ ನಮ್ಮ ಸ್ಟೇಟ್ ಎಲೆಕ್ಷನ್ ಇವರು ಕೂಡ ಒಪ್ಕೊಂಡಿದ್ದಾರೆ. ಲೀಗಲ್ ಆಗಿದ್ರೆ ನಾವು ಮಾಡಲೇಬೇಕಾಗ್ತದೆ ಅಂತ ನನ್ನ ಪ್ರಕಾರ ಒಳ್ಳೇದು.
ಸರ್, ಈಗ ಸತ್ತವರು ಬಿಜೆಪಿಯವರು ಟೀಕೆ ಮಾಡ್ತಾರೆ.
ಇಲ್ಲ, ಸತ್ತೋರ್ನ ವೋಟರ್ ಲಿಸ್ಟ್.